ಕೇಂದ್ರದಲ್ಲಿ ರಚನೆ ಆಗಿರುವುದು ಕಿಚಡಿ ಸರ್ಕಾರ. ಎಲ್ಲರಿಗೂ ಪ್ರಧಾನಿ ಹಾಗೂ ಪ್ರಭಾವಿ ಸಚಿವ ಸ್ಥಾನಗಳ ಮೇಲೆ ಆಸೆ ಇರುತ್ತದೆ. ಹೀಗಾಗಿ ಬಹಳ ದಿನ ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರದಲ್ಲಿ ಇರಲ್ಲ ಎಂದು Congress ಹಿರಿಯ ಶಾಸಕ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷ ShamanurShivashankarappa ಹೇಳಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಏರ್ಪಡಿಸಿದ್ದ ನೂತನ ಸಂಸದೆ ಡಾಕ್ಟರ್ prabhamallikarjun ಅವರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ಎನ್ಡಿಎ ಪಾಲುದಾರರಾಗಿರುವ ತೆಲುಗು ದೇಶಂ ಪಕ್ಷದ ಮುಖ್ಯಸ್ಥ ಆಂಧ್ರದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಮತ್ತು ಜೆಡಿಯು ಮುಖಂಡ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಶನಿಯಂತೆ ಕಾಡಲಿದ್ದಾರೆ ಎಂದರು. ಮೋದಿ ಸರ್ಕಾರ ಬಹಳ ದಿನ ಮುಂದುವರಿಯುವುದಿಲ್ಲ. BJPಗೆ ಈಗಿರುವ ಸ್ಥಾನಕ್ಕಿಂತ 10 ಸ್ಥಾನಗಳು ಕಡಿಮೆ ಬಂದಿದ್ದರೆ ಮೋದಿ ಪ್ರಧಾನಿ ಆಗುತ್ತಿರಲಿಲ್ಲ. ಎಷ್ಟೇ ಮೋದಿ ಜಪ ಮಾಡಿದರೂ BJP ಸ್ವತಂತ್ರವಾಗಿ ಅಧಿಕಾರ ಹಿಡಿಯುವಲ್ಲಿ ವಿಫಲವಾಗಿದೆ ಎಂದು ಹೇಳಿದರು.
ಅಲ್ಲಿ BJP ಸರ್ಕಾರ ಇರೋದು, ಅದು ಕಿಚಡಿ ಸರ್ಕಾರ ಈಗಿರೋದು ಹೇಳಬೇಕು ಅಂದರೆ. ಯಾಕೆಂದರೆ ಒಂದೇ ಪಕ್ಷದಿಂದ ಸರ್ಕಾರ ರಚನೆ ಆಗಿದ್ದರೆ ಅದು BJP ಸರ್ಕಾರ ಆಗ್ತಿತ್ತು. ಇವತ್ತು ಎಲ್ಲ ಪಕ್ಷಗಳು ಸೇರಿ ಆಗಿರ್ತಕ್ಕಂಥ ಸರ್ಕಾರ ಯಾವಾಗ ಹೇಳ್ಕೊಳ್ತು ಹೆಚ್ಚು ಯಾರು ಹೆಚ್ಚಾಗಿ ಒಳ್ಳೆ ಹೊಡಿತಾರೋ ಗೊತ್ತಾಗೋದಿಲ್ಲ. ಯಾಕೆಂದರೆ ಎಲ್ಲರಿಗೂ ಕೂಡ ಆಸೆ, ನಾನು ಪ್ರೈಮ್ ಮಿನಿಸ್ಟರ್ ಮಾಡ್ತಾರೆ ಅನ್ನೋ ಅಂತ ಬರ್ತಾರೆ. ನಮ್ಮ ಕಡೆನ ಲೋಕಸಭಾ ಅಧ್ಯಕ್ಷನೇ ಮಾಡಿರಿ ಅಂತಾರೆ, ನಮ್ಮಲ್ಲಿ 4 ಜನ ಹೆಚ್ಚಿಗೆ ಮಂತ್ರಿಗಳನ್ನ ಕೊಡ್ರಿ ಅಂತಾರೆ, ಒಳ್ಳೊಳ್ಳೆ ಖಾತೆಗಳು ಕೊಡ್ರಿ ಅಂತಾರೆ, ಎಲ್ಲ ದುಡ್ಡು ಬರೋಂಥ ಖಾತೆ ಕೊಡ್ರಿ ಅಂತಾರೆ. ಈ ನಮೂನಿ ಬಹಳ ನಮೂನೆ ಇರುತ್ತೆ ಸರ್ಕಾರದಲ್ಲಿ. ಅದಕ್ಕೋಸ್ಕರವಾಗಿ ನಾವು ಒಂದೇ ಸರಿಗೆ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಈಗ Davanagere ಯನ್ನು ಅಭಿವೃದ್ಧಿ ಪಥಕ್ಕೆ ತಂದಿರತಕ್ಕಂಥ ಕೀರ್ತಿ ನಮಗೆಲ್ಲ ಸೇರಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಈಗ ನಾವು ಬರೀ ಕುಂದೋಡದ ಕೆರೆ ಕುಂದೋಡದ ಕೆರೆ ಅಂತ ಇತ್ತೀಚಿನ ಕೆರೆ ಇತ್ತೀಚಿನ ಕೆರೆ ಮಾತಾಡ್ತೇವೆ. ಆದರೆ Davanagere ಗೆ ಕಡಿಮೆ ಜನಸಂಖ್ಯೆ ಇದ್ದಾಗ ಮೊಟ್ಟ ಮೊದಲಿಗೆ ನೀರಿನ ಸಮೃದ್ಧಿಗೆ ಮಾಡಿದ್ದು ಇವತ್ತು TV station ಇರ್ತಕ್ಕಂಥ TV station ಕೆರೆ. ಅದನ್ನ ಯಾರು ಮಾಡಿದರು, ಯಾರ ಕಾಲದಲ್ಲಿ ಬಂತು, ಅದು ಯಾರಿಗಾರು ಗೊತ್ತಿದೆಯಾ? ಮರ್ತೋಗೈತಿ. ನಾನು ತಂದು ಮೊದಲನೇ ನೀರು ತಂದು ಅಲ್ಲಿಗೆ.